ನಮ್ಮ ಮಕ್ಕಳಿಗೆ ಪಾಠದಲ್ಲಿ ನೇಗಿಲು ಅಂತಿದೆ, ಆಮೇಲೆ ಲೆವೆಲ್ಲರ್ ಅಂತಿದೆ. ಅದನ್ನೆಲ್ಲ ಹೇಳುವಾಗ ಆ ನೇಗಿಲು ನೊಳ್ಳಿ ಅನ್ನೋದೆಂಥದ್ದು ಇವತ್ತೆಲ್ಲ ಮಾಯ ಆಗಿದೆ.
ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ಆಹಾರ ಧಾನ್ಯ ಎಲ್ಲಿಂದ ಬರ್ತಂದರೆ ಯಾವುದೋ ಕಾಕನ ಅಂಗಡಿಯಿಂದನೋ ಅಥವಾ ಇನ್ಯಾವುದೋ ಒಂದು ಅಲ್ಲೇ ಸಿಗುತ್ತೆ.
ನಾವೇ ಸ್ವತಃ ನೆಟ್ಟಿ ಮಾಡಿ ಹೇಗೆ ರೈತರು ಹೇಗೆ ಎಷ್ಟು ಕಷ್ಟಪಡ್ತಾರೆ, ಅವರು ಬೆಳೆಯ ಬೆಳೆಯಲ್ಲಿ ಎಷ್ಟು ಪರಿಶ್ರಮ ಹಾಕಿ ಬೆಳೆ ಬೆಳೀತಾರೆ.
ತೆನೆಗೆ ತೆನೆಯ ಸಿಹಿ ಮುತ್ತು ಹೊಸ ಗಾಳಿ ಬೀಸುವಾಗ ಬೆವರ ಬೆಲೆ ನಮಗೆ ಗೊತ್ತು.
ಮಕ್ಕಳಿಗೆ ಅನ್ನದ ಮಹತ್ವವನ್ನು ತಿಳ್ಕೊಳ್ಳುವ ಹಿನ್ನೆಲೆಯಲ್ಲಿ ಈ ಥರದ ಕಾರ್ಯಕ್ರಮಗಳು ತುಂಬ ಅರ್ಥಪೂರ್ಣ ಅಂತ ಅನಿಸುತ್ತೆ.
ರೈತ ನಮ್ಮ ತಾಯಿಯಂತೆ ಅವನ ಆಸ್ತಿ ನೇಗಿಲು ನಮ್ಮ ಸಾಕೋ ಭೂಮಿ ತಾಯಿ.
ತಂತ್ರಜ್ಞಾನದ ಯುಗಕ್ಕೆ ಅಂಟಿಕೊಂಡಿರುವ ಮಕ್ಕಳು ನಮ್ಮ ಸಂಸ್ಕೃತಿ ಹಾಗೂ ಜೀವನ ಕ್ರಮವನ್ನು ಮರೆಯುತ್ತಿದ್ದಾರೆ. ಹೀಗಾಗಿ ಇಂದಿನ ಮಕ್ಕಳಿಗೆ ಶಾಲಾ ಹಂತದಲ್ಲಿಯೇ ನಮ್ಮ ಗ್ರಾಮೀಣ ಬದುಕನ್ನು ತಿಳಿಸಿಕೊಡಬೇಕು. ನಮ್ಮ ಸಂಸ್ಕೃತಿಯನ್ನು ಮರೆಯುತ್ತಿರುವ ಯುವ ಜನಾಂಗಕ್ಕೆ ರೈತರ ನೋವು ನಲಿವುಗಳ ಬಗ್ಗೆ ತಿಳಿಸಿಕೊಡುವ ಪ್ರಯತ್ನಗಳು ಶಾಲಾ ಹಂತದಲ್ಲಿಯೇ ಆಗಬೇಕು. ಈ ನಿಟ್ಟಿನಲ್ಲಿ ಹಳ್ಳಿಯಲ್ಲಿ ನಡೆಯುವ ಕೃಷಿ ಕಾರ್ಯಗಳನ್ನು ಪರಿಚಯಿಸಬೇಕು ಎಂಬ ಉದ್ದೇಶದಿಂದ ಶಾಲಾ ಮಕ್ಕಳಿಗೆ ಭತ್ತದ ಸಸಿ ನಡೆಸುವ ಮೂಲಕ ವಿನೂತನವಾಗಿ ಕೃಷಿ ಶಿಕ್ಷಣವನ್ನು ಕಾಫಿನಾಡಿನ ಸರ್ಕಾರಿ ಶಾಲೆಯೊಂದರಲ್ಲಿ ನೀಡಲಾಗಿದೆ.
ಇಲ್ಲಿಯ ತೊರೆಹಡ್ಲಿನ ಪ್ರೌಢಶಾಲೆಯ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಶಿಕ್ಷಕರ ಜೊತೆಗೆ ಬಂದಿದ್ದಾರೆ. ಒಂದು ಇವತ್ತಿನ ಕಾಲಘಟ್ಟದಲ್ಲಿ ಗದ್ದೆಗಳು ಅಡಿಕೆ ತೋಟ ಆಗ್ತಕ್ಕಂಥ ಸಂದರ್ಭದಲ್ಲಿ, ಗದ್ದೆಗಳು ಮಾಯ ಆಗ್ತಕ್ಕಂಥ ಸಂದರ್ಭದಲ್ಲಿ ಮಕ್ಕಳಿಗೆ ಕೃಷಿಯ ಖುಷಿ ಏನು ಅನ್ನೋದನ್ನು ತಿಳಿಸ್ಕೊಡುವಂಥ ಒಂದು ಅಪರೂಪದ ಕಾರ್ಯಕ್ರಮ. ಬಹುಶಃ ನಾನು ಆಗ ಇಂದ ಬಂದ ಸಂದರ್ಭದಿಂದ ಗಮನಿಸ್ತಾ ಇದ್ದೀನಿ, ಮಕ್ಕಳು ಅವರಾಗೇನೆ ನೆಟ್ಟಿನಲ್ಲಿ ತೊಡಗಿರ್ತಕ್ಕಂಥದ್ದು, ಸಸಿಯನ್ನು ಕೀಳ್ತಕ್ಕಂಥದ್ದು, ಈ ರೀತಿಯಾಗಿರತಕ್ಕಂಥ ಭಿನ್ನ ಭಿನ್ನವಾಗಿರ್ತಕ್ಕಂತಹ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಜೊತೆಗೆ ಅದರಲ್ಲಿರ್ತಕ್ಕಂಥ ಸೂಕ್ಷ್ಮಗಳನ್ನು ತಿಳಿದುಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಇಲ್ಲಿ ಬಂದಿರತಕ್ಕಂಥ ಹಿರಿಯ ಗಂಡಸರಿರ್ಬೋದು, ತಾಯಂದಿರಿರ್ಬೋದು, ಅವರು ಅವರಿಗೆ ಆ ನೆಟ್ಟಿ ಮಾಡ್ತಕ್ಕಂಥದ್ದರ ಸೂಕ್ಷ್ಮ ತಿಳುವಳಿಕೆಗಳನ್ನು ಕೂಡ ಕೊಟ್ಟಿದ್ದನ್ನು ನಾನು ನೋಡಿದ್ದೇನೆ. ಒಟ್ಟಾರೆಯಾಗಿ ರೈತನ ಬೆವರಿನ ಮೌಲ್ಯ ಎಷ್ಟು, ಬೆಲೆ ಎಷ್ಟು ಅನ್ನುವ ತಿಳ್ಕೊಳ್ಳುವ ಹಿನ್ನೆಲೆಯಲ್ಲಿ, ಮಕ್ಕಳಿಗೆ ಅನ್ನದ ಮಹತ್ವವನ್ನು ತಿಳ್ಕೊಳ್ಳುವ ಹಿನ್ನೆಲೆಯಲ್ಲಿ ಈ ಥರದ ಕಾರ್ಯಕ್ರಮಗಳು ತುಂಬ ಅರ್ಥಪೂರ್ಣ ಅಂತ ಅನಿಸುತ್ತೆ. ತೊರೆಹಡ್ಲಿನ ಈ ಶಾಲೆ ಕಳೆದ ಕೆಲವಾರು ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬಂದಿದೆ. ನಿಜಕ್ಕೂ ಈ ಶಾಲೆಯ ಆಡಳಿತ ಮಂಡಳಿ ಜೊತೆಗೆ ಶಿಕ್ಷಕ ವೃಂದ ಎಲ್ಲರನ್ನೂ ಕೂಡ ಅಭಿನಂದಿಸಬೇಕು ಅಂತ ಅನಿಸುತ್ತೆ.
ಶೃಂಗೇರಿ ತಾಲೂಕಿನ ತೊರೆಹಡ್ಲು ಶಾಲೆಯ ಮಕ್ಕಳನ್ನು ಗದ್ದೆಗೆ ಇಳಿಸಿ ಕೃಷಿ ಚಟುವಟಿಕೆಯಲ್ಲಿ ತೊಡಗಿಸುವ ಮೂಲಕ ವಿಭಿನ್ನವಾಗಿ ಪಾಠ ಮಾಡಲಾಗಿದೆ. ನಾಲ್ಕು ಗೋಡೆಗಳ ಮಧ್ಯೆ ಪಾಠ ಕೇಳುತ್ತಾ ತಲ್ಲೀನರಾಗುತ್ತಿದ್ದ ಮಕ್ಕಳಿಗೆ ಗದ್ದೆ ಎಂದರೆ ಏನು, ಬೇಸಾಯ ಎಂದರೆ ಹೇಗೆ, ನಾಟಿ ಹೇಗೆ ಮಾಡಬೇಕು ಎಂದೆಲ್ಲ ಮಾಹಿತಿ ನೀಡುತ್ತಾ ಮಕ್ಕಳನ್ನು ಕೃಷಿ ಚಟುವಟಿಕೆಯಲ್ಲಿ ತೊಡಗಿಸಲಾಗಿತ್ತು.
ಇಂದು ನಾವು ನಮ್ಮ ಶಾಲೆಯ ವತಿಯಿಂದ ಹಾಗೂ ಗ್ರಾಮ ಪಂಚಾಯತಿ ವತಿಯಿಂದ ಗದ್ದೆಗೆ ಬಂದು ನಾಟಿ ಎಲ್ಲ ಮಾಡಿದ್ದೀವಿ, ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಿನ್ನೆ ನಮ್ಮ ಸ್ಕೂಲಿಗೆ ಒಬ್ಬರು ಸೈನಿಕರು ಬಂದಿದ್ದರು. ಅವರು ನಮಗೆ ರಕ್ಷಣೆ ಹೇಗೆ ಮಾಡಬೇಕು ಹಾಗೆಲ್ಲ ಹೇಳ್ಕೊಟ್ಟಿದ್ರು. ಅದೇ ಇವತ್ತು ನಾವು ಗದ್ದೆಗೆ ಬಂದು ನಾವೇ ಸ್ವತಃ ನೆಟ್ಟಿ ಮಾಡಿ ಹೇಗೆ ರೈತರು ಹೇಗೆ ಎಷ್ಟು ಕಷ್ಟಪಡ್ತಾರೆ, ಅವರು ಬೆಳೆಯ ಬೆಳೆಯಲ್ಲಿ ಎಷ್ಟು ಪರಿಶ್ರಮ ಹಾಕಿ ಬೆಳೆ ಬೆಳೀತಾರೆ ಅಂತೆಲ್ಲ ಹೇಳೋ ಅಂತೆಲ್ಲ ಮಾಡೋದನ್ನು ನಾವು ಸ್ವತಃ ನಾವೇ ಅದನ್ನು ಅನುಭವಿಸ್ತೀವಿ. ತುಂಬ ಖುಷಿ ಆಗ್ತಿದೆ, ಹೊಸ ಎಕ್ಸ್ಪೀರಿಯೆನ್ಸ್ ಇದು. ಇದು ಒಳ್ಳೆಯ ಅನುಭವಾತ್ಮಕ ಕಲಿಕೆ. ನಾವು ಪಠ್ಯದಲ್ಲೇ ಓದ್ಕೊಂಡಿದ್ವಿ, ಈ ಥರ ಎಲ್ಲ ಮಾಡಿದ್ರೆ ಬೆಳೆ ಬೆಳೆಯುತ್ತೆ ಇಷ್ಟೇ ಅಂತ. ನಾವು ಸ್ವತಃ ನಾವೇ ಬಂದು ಮಾಡೋದ್ರಿಂದ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಗ್ತಿದೆ.
ತರಗತಿಯಲ್ಲಿ ಪಾಠ ಮಾಡುವುದಕ್ಕಿಂತ ಪ್ರಾಯೋಗಿಕವಾಗಿ ತೋರ್ಪಡಿಸುವುದರಿಂದ ವಿದ್ಯಾರ್ಥಿಗಳಿಗೆ ಸಂಪೂರ್ಣ ಮಾಹಿತಿ ಮನದಟ್ಟು ಮಾಡಲು ಸಾಧ್ಯ ಎಂಬ ಆಶಯದೊಂದಿಗೆ ಶೃಂಗೇರಿ ತಾಲೂಕಿನ ತೊರೆಹಡ್ಲು ಶಾಲಾ ಮಕ್ಕಳಿಗೆ ಗದ್ದೆಯಲ್ಲಿ ಭತ್ತದ ನಾಟಿ ಮಾಡಿಸುವ ಮೂಲಕ ಕೃಷಿ ಶಿಕ್ಷಣವನ್ನು ನೀಡಲಾಗಿದೆ ಎಂದು ಅಡ್ಡಗದ್ದೆ ಗ್ರಾಮ ಪಂಚಾಯತ್ ಸದಸ್ಯ ರಾಘವೇಂದ್ರ ಹಂಚಲಿ ತಿಳಿಸಿದರು.
ಅಡಗದ್ದೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಒಂದು ಹೈಸ್ಕೂಲನ್ನು ವಿದ್ಯಾರ್ಥಿಗಳನ್ನು ನಾವು ಸೆಲೆಕ್ಟ್ ಮಾಡಿಕೊಂಡು ಈ ಭತ್ತದ ಕೃಷಿ ನಾಟಿ ಒಂದು ಪ್ರಾಯೋಗಿಕವಾಗಿ ತೋರಿಸ್ಬೇಕು ಅನ್ನೋ ಉದ್ದೇಶದಿಂದ ಸಿಂಧೊಳ್ಳಿ ಹತ್ರ ಒಂದು ಗದ್ದೆಗೆ ಶಾಲೆಯ ವಿದ್ಯಾರ್ಥಿಗಳು ಒಂಬ ಎಂಟು ಒಂಬತ್ತು ಮತ್ತು ಹತ್ತನೇ ತರಗತಿ ಮೂರು ತರಗತಿ ವಿದ್ಯಾರ್ಥಿಗಳನ್ನು ಇಲ್ಲಿ ಕರ್ಕೊಂಬಂದು ಗದ್ದೆಯಲ್ಲಿ ಒಂದು ಪ್ರಾಕ್ಟಿಕಲ್ಲಾಗಿ ಒಂದು ಗದ್ದೆ ಸಾಗುವಳಿಯ ಒಂದು ವಿಧಾನಗಳನ್ನು ಅವರಿಗೆ ಅರಿವು ಮೂಡಿಸುವ ದೃಷ್ಟಿಯಿಂದ ಇಲ್ಲಿ ಇವತ್ತು ಚಟುವಟಿಕೆಯನ್ನು ಶುರು ಮಾಡಿದ್ದೀವಿ. ಕಳೆದ ವರ್ಷವೂ ಕೂಡ ಇದೇ ರೀತಿ ಮಾಡಿದ್ದು. ತುಂಬ ಇಂಟ್ರೆಸ್ಟಿಂದ ವಿದ್ಯಾರ್ಥಿಗಳು ನೆಟ್ಟಿ ಕಾರ್ಯದಲ್ಲಿ ಪಾಲ್ಗೊಂಡಿದ್ದಾರೆ. ಇದ್ರ ಉದ್ದೇಶ ಅಂತಂದರೆ, ಈ ಭಾರತ ದೇಶ ಒಂದು ಗ್ರಾಮೀಣ ಪ್ರದೇಶವನ್ನು ಅತಿ ಹೆಚ್ಚು ಕೃಷಿಯನ್ನೇ ಅವಲಂಬಿಸಿರುವಂಥ ಒಂದು ದೇಶ. ಆದರೆ ಇವತ್ತು ಯಾವುದೇ ವಿದ್ಯಾರ್ಥಿಗಳು ಕೇಳಿದರೆ ಇವತ್ತು ಆಹಾರ ಧಾನ್ಯ ಎಲ್ಲಿಂದ ಬರ್ತಂದರೆ ಯಾವುದೋ ಕಾಕನ ಅಂಗಡಿಯಿಂದನೋ ಅಥವಾ ಇನ್ಯಾವುದೋ ಒಂದು ಇಲ್ಲಿಂದ ತರುವಂಥ ವ್ಯವಸ್ಥೆಯೇ ಅವ್ರ ತಲೆಯಲ್ಲಿ ಅಲ್ಲೇ ಸಿಗುತ್ತೆ. ಅದರ ಮೂಲ ಎಲ್ಲಿಂದ, ಅದು ಹೇಗೆ ಬೆಳೀತಾರೆ, ಅದನ್ನ ಯಾರು ಬೆಳೀತಾರೆ, ಅದರ ಉದ್ದೇಶ ಏನು, ಅದರಿಂದ ಕಷ್ಟ ಏನು ಅಂತೇನು ವಿದ್ಯಾರ್ಥಿಗಳಿಗೆ ಗೊತ್ತಿಲ್ಲ. ಆ ದೃಷ್ಟಿಯಲ್ಲಿ ಒಂದು ಅರಿವು ಮೂಡಿಸುವಂಥ ಕಾರ್ಯಕ್ರಮ. ಯಾಕೆಂದರೆ ದುಂದು ವೆಚ್ಚ ಮಾಡುವಂಥದ್ದು, ಆಹಾರ ಪದಾರ್ಥವನ್ನು ನಾವು ಊಟ ಮಾಡುವಂಥ ಸಂದರ್ಭದಲ್ಲಿ ಎಷ್ಟೋ ಹಾಕ್ಸ್ಕೊಳತ್ತೀವಿ, ಅದರಲ್ಲಿ ಎಷ್ಟೋ ನಾವು ಯೂಸ್ ಮಾಡ್ತೀವಿ, ಎಷ್ಟೋ ಬಿಸಾಕ್ತೀವಿ. ಆದರೆ ಅದು ಆಗಬಾರ್ದು. ಅದರ ಕಷ್ಟ ಏನು ಅಂತೇಳಿ ಆ ವಿದ್ಯಾರ್ಥಿಗಳಿಗೆ ಮುಂದಿನ ಜನ್ರೇಷನ್ಗೆ ಅದು ಗೊತ್ತಾಗಬೇಕು. ಆ ದೃಷ್ಟಿಯಿಂದ ಈ ಒಂದು ನಮ್ಮ ಒಂದು ಗ್ರಾಮ ಭಾರತ್ ಟ್ರಸ್ಟು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರೆಲ್ಲ ಒಟ್ಟು ಸೇರಿ ಮಾಡ್ತಿರುವಂಥ ಒಂದು ಕಾರ್ಯ.
ಮಕ್ಕಳು ಉತ್ಸುಕತೆಯಲ್ಲಿ ಪಾಲ್ಗೊಂಡು ಗದ್ದೆಯಲ್ಲಿ ನಾಟಿ ಮಾಡುವುದು ಎಲ್ಲರ ಗಮನ ಸೆಳೆಯಿತು.
ಎಲ್ಲ.
ತರಗತಿಯಲ್ಲಿ ಪಾಠ ಮಾಡುವುದಕ್ಕಿಂತ ಪ್ರಾಯೋಗಿಕವಾಗಿ ತೋರ್ಪಡಿಸುವುದರಿಂದ ವಿದ್ಯಾರ್ಥಿಗಳಿಗೆ ಸಂಪೂರ್ಣ ಮಾಹಿತಿಯನ್ನು ಮನದಟ್ಟು ಮಾಡಲು ಸಾಧ್ಯ ಎಂಬ ಆಶಯದೊಂದಿಗೆ ಸ್ಥಳೀಯರ ಸಹಕಾರದಲ್ಲಿ ಗದ್ದೆಯಲ್ಲಿ ಭತ್ತದ ನಾಟಿ ಮಾಡುವ ಮೂಲಕ ಕೃಷಿ ಶಿಕ್ಷಣವನ್ನು ನೀಡಲಾಯಿತು ಎಂದು ತೊರೆಹಡ್ಲು ಶಾಲೆಯ ವಿಜ್ಞಾನ ಶಿಕ್ಷಕ ಗುರುಮೂರ್ತಿ ಹೇಳಿದರು.
ಅನುಭವಾತ್ಮಕ ಕಲಿಕೆ ಅನ್ನುವಂಥದ್ದು ಶಿಕ್ಷಣದಲ್ಲಿ ಬಹಳ ಪ್ರಮುಖವಾದಂತಹ ಪಾತ್ರವನ್ನು ವಹಿಸ್ತದೆ. ವಿದ್ಯಾರ್ಥಿಗಳಿಗೆ ತರಗತಿಯ ಕೋಣೆಯಲ್ಲೇ ಎಲ್ಲ ಶಿಕ್ಷಣವನ್ನು ಕೊಡಲಿಕ್ಕೆ ಸಾಧ್ಯವಾಗುವುದಿಲ್ಲ, ಅವರು ಅನುಭವ ಪಡಬೇಕು. ಫಸ್ಟ್ ಹ್ಯಾಂಡ್ ಎಕ್ಸ್ಪೀರಿಯನ್ಸ್ ಅನ್ನುವಂಥದ್ದು ಕಲಿಕೆಯಲ್ಲಿ ಬಹಳ ಪ್ರಮುಖವಂತಹ ಪಾತ್ರವನ್ನು ವಹಿಸ್ತದೆ, ಹೆಚ್ಚು ಅರ್ಥ ಮಾಡ್ಕೊಳ್ಳಿಕ್ಕಾಗತ್ತೆ. ವಿಜ್ಞಾನದಂತಹ ವಿಷಯದಲ್ಲಿ ಮಕ್ಕಳಿಗೆ ಎಂಟನೇ ತರಗತಿ ಒಂಬತ್ತನೇ ತರಗತಿ ಎಲ್ಲ ಕೃಷಿ ಬಗ್ಗೆ ಪಾಠಗಳಿದ್ದಾವೆ. ಅಂದರೆ ಉಳುಮೆ ಮಾಡೋದು ಅಂದ್ರೆ ಏನು, ನಾಟಿ ಅಂದರೆ ಏನು, ಒಂದು ಸಸಿಯಿಂದ ಇನ್ನೊಂದು ಸಸಿಯ ನಡುವೆ ಯಾಕೆ ಸ್ಪೇಸ್ ಬಿಡಬೇಕು, ಮತ್ತು ಎಷ್ಟು ಆಳದಲ್ಲಿ ಅದನ್ನ ಉಳುಮೆ ಮಾಡಿದ್ರೆ ಉತ್ತಮ ಅನ್ನುವಂತಹ ವಿಚಾರಗಳೆಲ್ಲ ಇದ್ದಾವೆ. ಮತ್ತು ಗೊಬ್ಬರ ಹಾಕುವುದು, ನೀರಾವರಿ ನೀರಾವರಿ ಪದ್ಧತಿ ಇತ್ಯಾದಿ ಎಲ್ಲ ಇದೆ. ಅದಕ್ಕೆ ನಮ್ಮ ಅನಿಸಿಕೆ ಏನಂತ ಹೇಳಿದ್ರೆ, ನಾವೆಲ್ಲ ಮಲೆನಾಡಿನ ಒಳ್ಳೆ ಸ್ಥಳದಲ್ಲಿದ್ದೀವಿ, ಕೃಷಿ ಚಟುವಟಿಕೆಗಳು ನಡೆಯುವಂಥದ್ದು. ಅದರಲ್ಲಿ ಕೃಷಿಗ ಹೊಲಗಳಿಗೆ ಬಂದು ವಿದ್ಯಾರ್ಥಿಗಳು ಅವರೇ ತಮ್ಮ ಫಸ್ಟ್ ಹ್ಯಾಂಡ್ ಎಕ್ಸ್ಪೀರಿಯನ್ಸಿಂದ ಎಷ್ಟೋ ಪೇಟೆ ಮಕ್ಕಳು ಇದ್ದಾರೆ ನಮ್ಮ ಶಾಲೆಯಲ್ಲಿ, ಅವರಿಗೆಲ್ಲ ಇದರದ ಅನುಭವನೇ ಇಲ್ಲ. ಅವರು ಇವತ್ತು ತುಂಬ ಎಂಜಾಯ್ ಮಾಡಿದ್ದಾರೆ, ಸಸಿಯನ್ನು ಕಿತ್ತಿದ್ದಾರೆ, ಸಸಿ ಮಡಿ ಅಂದರೆ ಏನು ಅಂಥೇಳಿ ಅದರ ಬಗ್ಗೆ ವಿವರಣೆಯನ್ನು ಕೊಟ್ಟಿದ್ದೀವಿ. ಆಮೇಲೆ ಟ್ರಾನ್ಸ್ಪ್ಲಾಂಟೇಷನ್, ಮುಖ್ಯ ಭೂಮಿಗೆ, ಪ್ರಧಾನ ಭೂಮಿಗೆ ನಾವು ಹೇಗೆ ಅದನ್ನು ವರ್ಗಾವಣೆ ಮಾಡಬೇಕು, ಸಸಿಗಳ ನಡುವೆ ಎಷ್ಟು ಅಂತರ ಕೊಡಬೇಕು, ಎಷ್ಟು ಆಳದಲ್ಲಿ ಅದನ್ನು ನಾಟಿ ಮಾಡೋದ್ರಿಂದ ಅದಕ್ಕೆ ಬೇಕಾಗುವಂತಹ ಸ್ಪೇಸು, ಲೈಟ್, ಆಮೇಲೆ ಏರ್ ಮೂಮೆಂಟು, ವಾಟರ್ ಇವೆ ಇತ್ಯಾದಿ ಎಲ್ಲ ಸಿಗತ್ತೆ ಅಂಥೇಳಿ ಬರ್ತದೆ. ಆದರೆ ಇವತ್ತು ಕೂಡ ಕೃಷಿಯಲ್ಲಿ ಸ್ವಲ್ಪ ಆಧುನೀಕರಣ ಬಂದಿದೆ. ನಮ್ಮ ಮಕ್ಕಳಿಗೆ ಪಾಠದಲ್ಲಿ ನೇಗಿಲು ಅಂತಿದೆ, ಆಮೇಲೆ ಲೆವೆಲ್ಲರ್ ಅಂತಿದೆ. ಅದನ್ನೆಲ್ಲ ಹೇಳುವಾಗ ಆ ನೇಗಿಲು ನೊಳ್ಳಿ ಅನ್ನೋದೆಂಥದ್ದು ಇವತ್ತೆಲ್ಲ ಮಾಯ ಆಗಿದೆ. ಪ್ರಾಯಶಃ ಆ ರೀತಿಯ ಒಂದು ಅನುಭವವನ್ನು ಕೊಡಲಿಕ್ಕೆ ರೈತರು ಸಹಕಾರ ಮಾಡಿದ್ರೆ ಇನ್ನೂ ಹೆಚ್ಚು ಉತ್ತಮವಾಗತ್ತೆ ಅಂಥೇಳಿ ಆಶಿಸ್ತೇನೆ. ಅವಕಾಶಕ್ಕೆ ನಮ್ಮ ಶ ನಮ್ಮ ಅಡ್ಡಗದ್ದೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರು ಮತ್ತು ಊರಿನ ಇಲ್ಲಿ ಕೃಷಿಕರು ಅವರು ಇವತ್ತು ಮಕ್ಕಳೊಂದಿಗೆ ಇದ್ದು ಮಕ್ಕಳಾಗಿ ತಾವು ಮಾಡುವ ಕೆಲಸದ ಪರಿಚಯವನ್ನು ಅವರು ಕೊಟ್ಟಿದ್ದಾರೆ. ಅದು ಬಹಳ ಒಳ್ಳೆಯದಾಯಿತು. ನಿನ್ನೆ ನಾವು ನಮ್ಮ ಮಕ್ಕಳನ್ನು ಜೈ ಜವಾನ್ ಅಂತ ಹೇಳಿ ಸೈನಿಕರ ಜೊತೆ ಬಿಟ್ಟಿದ್ದು, ಅವರ ಅನುಭವದೊಂದಿಗೆ ಅವರು ಹಂಚಿಕೊಂಡಿದ್ರು, ಅನುಭವನ ಹಂಚಿಕೊಂಡಿದ್ರು. ಇವತ್ತು ಜೈ ಕಿಸಾನ್ ಅನ್ನುವ ಶೀರ್ಷಿಕೆ ಅಡಿಯಲ್ಲಿ ಇವತ್ತು ಮಕ್ಕಳು ರೈತರ ಜೊತೆಯಲ್ಲಿ ಅವರ ಅನುಭವನ ಹಂಚಿಕೊಳ್ಳಲಿಕ್ಕೆ, ಅವರ ಅನುಭವನ ತಿಳ್ಕೊಳ್ಳಲಿಕ್ಕೆ ಬಂದಿದ್ದಾರೆ. ಅದರಿಂದ ನಮಗೆ ಇದು ಶಿಕ್ಷಣಕ್ಕೆ ಬಹಳ ಅನುಕೂಲವಾಗಿದೆ. ವಿದ್ಯಾರ್ಥಿಗಳು ಹೆಚ್ಚು ಈ ವಿಚಾರದಲ್ಲಿ ಕಲಿತಾರೆ ಅಂತ ಹೇಳ್ತಾ ಅವಕಾಶ ಕಲ್ಪಿಸಿದ ನಿಮಗೆ, ಪ್ರಸಾರ ಮಾಡ್ತಾ ಇರುವಂತಹ ನ್ಯೂಸ್ ಮಲ್ನಾಡ್ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೇನೆ. Thank you.
ಮಧ್ಯೆ ಕೊಟ್ಟಿದೆಯಲ್ಲ.
ಈ ದಿನ ಗ್ರಾಮ ಪಂಚಾಯತಿ ಅಡ್ಡಗದ್ದೆ ಹಾಗೂ ಸರ್ಕಾರಿ ಪ್ರೌಢಶಾಲೆ ತೊರೆಹಡ್ಲು ವತಿಯಿಂದ ಶಾಲಾ ಮಕ್ಕಳಿಗೆ ಒಂದು ಕೃಷಿ ಚಟುವಟಿಕೆಯ ಅನುಭವವನ್ನು ನೀಡಬೇಕಂತೇಳಿ ಈ ಒಂದು ಗದ್ದೆಗೆ ನಾವು ಗದ್ದೆ ನಾಟಿಗೆ ನಾವು ಬಂದಿದ್ದೀವಿ. ಎಲ್ಲ ಮಕ್ಕಳು ಎಲ್ಲ ವಿದ್ಯಾರ್ಥಿಗಳು ಕೂಡ ಭಾಳ ಕೃಷಿಯಿಂದ ಹಾಗೂ ಚಟುವಟಿಕೆಯಲ್ಲಿ ನಿರತರಾಗಿದ್ದಾರೆ. ಹಾಗೂ ನಮ್ಮ ಎಲ್ಲ ಶಾಲೆಯ ಒಟ್ಟು ಎಂಟು, ಒಂಬತ್ತು ಮತ್ತು ಹತ್ತನೇ ತರಗತಿ ಎಲ್ಲ ವಿದ್ಯಾರ್ಥಿಗಳು ಕೂಡ ಹಾಗೂ ಶಿಕ್ಷಕರು, ಶಿಕ್ಷಕಿಯರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀವಿ. ಇದೊಂದು ಅನುಭವಾತ್ಮಕ ಕಲಿಕೆಯ ಒಂದು ಭಾಗ ಇದು. ಕಳೆದ ವರ್ಷ ಕೂಡ ನಮ್ಮ ಚಿಕ್ಕಮಗಳೂರು ಜಿಲ್ಲಾ ಪಂಚಾಯತಿ ಸಿ ಯು ಆಗಿರ್ತಕ್ಕಂಥವ್ರು ಅನುಭವಾತ್ಮಕ ಕಲಿಕೆಗೆ ಹೆಚ್ಚು ಒತ್ತನ್ನು ಕೊಟ್ಟು ಎಲ್ಲ ಮಕ್ಕಳು ಕೂಡ ಯಾವುದೇ ಒಂದು ಶಿಕ್ಷಣ ಪಡಿಬೇಕು ಅಂದರೆ ಪ್ರಾಯೋಗಿಕವಾಗಿ ಅದರಲ್ಲಿ ಅವರು ತೊಡ್ಕೋಬೇಕಂತೇಳಿ ತಮ್ಮ ಆಶಯವನ್ನು ವ್ಯಕ್ತಪಡಿಸಿದರು. ಆ ನಿಟ್ಟಿನಲ್ಲಿ ನಾವು ಈ ದಿನ ಈ ಒಂದು ಗದ್ದೆ ನಾಟಿಗೆ ಸಿಂಧುವಳ್ಳಿ ಸಮೀಪದ ಒಂದು ಗದ್ದೆಗೆ ಆಗಮಿಸಿ ಎಲ್ಲ ವಿದ್ಯಾರ್ಥಿಗಳೊಂದಿಗೆ ಆ ಭತ್ತದ ನಾಟಿಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಸಹಕರಿಸಿದ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಹಾಗೂ ಶಾಲೆಯ ಮುಖ್ಯ ಶಿಕ್ಷಕರು ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ
ಈ ದಿನ ನಾವು ಗದ್ದೆ ನಾಟಿ ಮಾಡಬೇಕಂತ ಬಂದಿದ್ದೀವಿ. ಈ ರೈತರ ರೈತರು ಹೇಗೆ ನಾಟಿ ಸಸಿ ಎಲ್ಲ ಕೀಳ್ತಾರೋ ಹಾಗೆ ನಾವು ಕಿತ್ತಿದ್ದೀವಿ. ನಮಗೂ ಒಳ್ಳೆಯ ಅನುಭವಾತ್ಮಕ ಒಂದು ಕಲಿಕೆ ಬಂದು ಬಂದಿದೆ. ಹಾಗೆ ನಾವು ಇಲ್ಲಿ ಸಸಿ ಕಿತ್ತು ನಟ್ಟಿ ನೆಟ್ಟು ನಾವು ಮಾಡಿದ್ದೇವೆ ಎಲ್ಲವೂ. ನಮಗೆ ಒಳ್ಳೆಯ ಖುಷಿ ನೀಡಿದೆ ಇದರಿಂದ.